ಹಾಯ್, ಹಲೋ, ನಮಸ್ಕಾರ friends, welcome to my YouTube channel. ನಾವೀಗ ಇಂಡಿಯನ್ ಹೊಂಟೇವ್ರಿ ಮನೂರೆಲ್ಲ ಮಗ ನಮ್ಮ ಮನೆ ದೇವ್ರಿಗೆ ನಡ್ಕೋತ. ನೋಡ್ರಿ, ಈಗ ಇಂಡಿ ಅಲ್ಲಿದೆ ಮಾಡ್ಬೇಕಾಗಿತ್ತು ವಿಡಿಯೋ, ಆದ್ರೆ ಸ್ವಲ್ಪ ಅಲ್ಲಿ
ಅಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆಗಿತ್ರಿ, ಇಲ್ಲಿ ಬಂದು ತೆಗದೆ ರೀ.
ಈಗ ಹೊಂಟೇವ್ ನೋಡ್ರಿ ನಾವೀಗ.
ನೋಡಿ ಫ್ರೆಂಡ್ಸ್, ಈಗ ಮುಂಜಾನೆ 7:20 ಆಗೈತಿ, 7 ಗಂಟೆ 20 ನಿಮಿಷ. ನೋಡಿ, ಈಗ ಅದೆಲ್ಲ ಈ ಥರ ಮಂಜಿದೆ, ತುಂಬ ಚಳಿ ಐತಿ. ಅಲ್ಲಿ ನೋಡ್ರಿ ಇಟ್ಟಂಗಿ ಬಟ್ಟಿ, ಇಷ್ಟು ಮುಂಜಾನೆ ಅದು ಕೆಲಸ ಮಾಡತ್ತಾರ, ಗ್ರೇಟ್ ಅವರು.
ನಾನು ಹೊಂಟೇವ್ರಿ ನೋಡ್ರಿ ಇಲ್ಲಿ. ಹಾಯ್ ಮಾಡ್ಸಾಗರ. ಇಬ್ರು ಕೂಡ ನಡ್ಕೋತ ಹೊಂಟೇವ್ರಿ. ಈಗ ಹಂಗೆ ಒಂದು 8 ಕಿಲೋಮೀಟ್ರ್ ಬಂದೇವ್ರಿ ಮುಂದೆ, ಹಂಗೆ ಹೊಂಟೇವ್ರಿ. ಇಟ್ಟಂಗಿ ಬಿಟ್ಟಾಗ ಇಟ್ಟಂಗಿ ಬಡಿಯಾಕತ್ತಾರ ನೋಡ್ರಿ ಇಲ್ಲಿ. ಎಷ್ಟು ಇಟ್ಟಂಗಿ ಹೊಡೆದಾರ ನೋಡಿ ಫ್ರೆಂಡ್ಸ್, ಹೆಂಗೆ ಬಡಿಯಾಕತ್ತಾರ ಇಟ್ಟಂಗಿ. ಪಾಪ, ಮುಂಜಾನೆ ನೆಸಿದಾಗ 5ಕ್ಕೆ ಚಾಲೂ ಮಾಡ್ತಾರೆ ರೀ. ಸೀದಾ ನಾವು ಹೊಂಟೇವ್ರಿ. ನೋಡ್ರಿ, ರೋಡ್ ಹೆಂಗೆ ಕಾಣತ್ತೆ. ಯಾರು ಇಲ್ಲ ನೋಡ್ರಿ, ನಾವೇ ಇದೇವಿ ದೇವ್ರಿ. ಈ ಚಾಯ್ ಇಲ್ಲತ್ತ. ಏನ್ರ ತಿಂದು ಹೋತೇವ್ರಿ ಇಲ್ಲಿ. ಚಿಪ್ಸ್, ಕುರ್ಕುರೆ. ನಮ್ಮ ತಮ್ಮ ಅವನು ಚಿಪ್ಸ್ ತಿನ್ನಾಕತ್ತಾನ್ರಿ. ಈಗ ಮುಂದೆ ಹಿರೇಬೇನೂರ ತೂರು ಬರ್ತೈತಿ, ಅಲ್ಲಿ ಹೋಗಿ ನೋಡಮ್ರಿ, ಚಾದು ಕುಡಿತೇವಿ. ಚಾ ಎಲ್ಲ ನಡೆಯಲ್ರಿ ನಮಗೆ. ಹಿರೇಬೇನೂರು ನೋಡ್ರಿ, ಮಂದಿ ನಿಂತಾರ.
ಇಲ್ಲಿ ವಡಾಪಾವ್ ಅಂಗಡಿಗೆ ಬಂದೇವ್ರಿ, ವಡಾಪಾವ್ ಮಾಡ್ತೀನಿ ಕೊಂಡ್ರಂದಾರ, ಕೂತೇವ್ರಿ ಈಗ. ಫೈನಲಿ ವಡಾಪಾವ್ ಬತ್ರಿ, ವಡಾಪಾವ್ ತಿನ್ನಾಕತ್ತ ನಮ್ಮ ತಮ್ಮ. ಇಲ್ಲಿ ನಂದು ಐತ್ರಿ ವಡಾಪಾವ್, ತಿನ್ಬೇಕ್ರಿ ಈಗ ನಾನು.
ಚಾ is my energy.
ರಕ್ಷಿತನು ಹೈಲೈಟ್ ಆಗ್ಯಾಳ, ಧನುಷ್ನು ಹೈಲೈಟ್ ಆಗ್ಯಾನ.
ಇದು ನೆಹರು ನಗರ.
ಏನೇ, ಆರಾಮದಿಯಲ್ಲ? ಏನ್ ಮಾಡತ್ತಿ?
ಈಗ ಒಂದು 15 ಕಿಲೋಮೀಟ್ರ್ ಬಂದೇವ್ರಿ. ಈಗ ಹೊಂಟೇವ್ ಹಂಗೆ ನಡ್ಕೋತ ನಡ್ಕೋತ.
ನೋಡ್ರಿ, ಎಷ್ಟು ದೊಡ್ಡ ಬೈಪಾಸ್ ರೋಡ್ ಇದು, ದೊಡ್ಡ ರೋಡ್ ಇದು. ಎಲ್ಲ ಹಿಂದೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ. ಫ್ರೆಂಡ್ಸ್, ರೋಡ್ ಇದು ನಡ್ದೈತಿ, ಇಲ್ಲಿ ಕೆಲಸ ನಡ್ದೈತಿ. ನಾವು ಹಿರೇಬೇವನೂರು ಬಂದೇವಿ. ಇಲ್ಲಿ ಹಿಂದೆ ಕಮಾನ್ ಕಾಣತೈತಿ ನೋಡ್ರಿ. ಈಗ ಸೀದಾ ಬುಯ್ಯಾರ್ ಹೊಂಟೇವಿ. ಬುಯ್ಯಾರ್ ಮ್ಯಾಗಿನ ಏನೈತಲ್ಲ, ಮನೂರ್ ಒಂದು 4-5 ಕಿಲೋಮೀಟ್ರ್ ಅಂದಾರ, ಹೋಗ್ಬೇಕು. ಇಲ್ಲೆಲ್ಲ ಸಾಲಿ ಗಾಡಿ ನಿಂತಾವ್ರಿ. ಎರಡು ದೊಡ್ಡದಲ್ಲಿ ಸಾಲಿದು.
ಇಂಗ್ಲೀಷ್ ಮೀಡಿಯಮ್ ಅದು.
ನೀರಡ್ ಸರಿ ಭಯಂಕರ ಆಗಿತ್ರಿ. ಇಲ್ಲಿ ನೀರು ಅದಾವ್ರಿ, ಕುಡಿತೇವ್ರಿ. ನೋಡ್ರಿ, ನಮ್ಮ ತಮ್ಮ ಕುಡಿಯಾಕ ನೀರು. ಹೆಂಗೈತಿ ನೋಡಿ ಇದು ಗಿಡಗಳು.
ತಾಳೆ ತೋಟ.
ತಾಳೆ ತೋಟ.
ಈ ಹೆಸರು ಎಲ್ಲೇ ಕೇಳಿ.
ನೋಡ್ರಿ, ಇದು ಪುತಳಬಾಯಿ ತಾಳೆ ತೋಟ ಅಂತೇಳಿ ಭುಯ್ಯಾರ. ಭುಯ್ಯಾರ ಬಂದೇವಿ. ಈಗ ಮನೂರ್ಗೆ ಹೋಗೋ ದಾರಿ. ಈ ಬೋರ್ಡ್ ಕಾಣತೈತಿ ನೋಡುದು ಫ್ರೆಂಡ್ಸ್. ಹಿಂಗೆ ಹೋಗು ಫ್ರೆಂಡ್ಸ್, ಸ್ಟ್ರೇಟ್ ಹೋಗ್ಬೇಕು ನಾವು. ಬೋರ್ಡ್ ನೋಡಲಿ, ಇದೇ ಮನೂರ್ಗೆ ಹೋಗೋದು. ಸ್ಟ್ರೇಟ್ ಹೋಗ್ಬೇಕು ಫ್ರೆಂಡ್ಸ್. ಇಲ್ಲಿಂದ 5 ಕಿಲೋಮೀಟ್ರ್ ಐತಂತೆ, 5 ಕಿಲೋಮೀಟ್ರ್ ಐತತ್ತ, ನಡ್ಕೋತೈತೆ. ಹಾಯ್ ಫ್ರೆಂಡ್ಸ್, ಫೈನಲಿ ನಾವು ಮನೂರ್ ಸನೆ ಬಂದೇವ್ರಿ. ಈಗ ಇಲ್ಲಿ ನೀರು ಕಾಣಿಸ್ತಾವ, ತೋರಿಸ್ತೀನಿ ಬರ್ರಿ ಮುಂದೆ. ನೀರು ಅದಾವ್ರಿ, ಹೊಳಿ ನೀರು. ಬ್ರಿಡ್ಜ್ ಮ್ಯಾಗ ಹೋಗ್ತೇವ್ರಿ, ತೋರಿಸ್ತೀನಿ ಬರ್ರಿ. ಹೊಳಿದು.
ರಾಡಿಗೇನು.
ರಾಡಿಗೆ ನೋಡಿ ಫ್ರೆಂಡ್ಸ್, ಯಾವ ಥರ ಅದಾವ ನೀರು. ನಾವು ಬ್ರಿಡ್ಜ್ ಮ್ಯಾಗ ಹೊಂಟೇವ್ರಿ. ಇದು ಬ್ರಿಡ್ಜ್.
ಅಲ್ಲಿ ಮುಂದೆ ಕಾಣಾಕ್ತಾರಲ್ಲ, ಮೇನಾ ಹಿಡ್ಯಾಕತ್ತಾರ ಇವರು. ನೋಡೋಂಬರ್ರಿ ಮೇನಾ ಹೆಂಗೆ ಹಿಡಿತಾರ. ಬಾ ಸಾಗರ, ಬಾಯ್ ಬಾ, ಬರಲ್ಲ.
ಯಾವಾಗ ತೆಗಿತಾರ?
ಯಾವ ತೆಗಿತಾರ ಯಾರು ಗೊತ್ತ.
ಇದು
ಇದಕ್ ಬಂದಿ ಏನಿ? ಸಾಲುಡಿಗೆ ದಾಟಿ ಬಂದಿ ಒಳಗ್ ಹೊಳ್ಳಿ.
ಕಿಲೋ ಮ್ಯಾಗ ರೀ.
ಈಗ ಹಾಕಿ ನೀವು ರಾತ್ರಿ ತೆಗಿತೀರೇನ್ರಿ?
ಇಲ್ಲ, ಇಲ್ಲಿ ಬಂದ್ ಹೋಗಿತ್ತೀರಿ ಮುಂಜಾನೆ.
ಅಲ್ಲಿ ನೀರು ಹೊಳ್ಯಾಗ ನೀರು ಅದಾವ್ರಿ, ಭಾಳ ಇದ್ರಬೇಕ್ರಿ ನೀರು. ಸೌದ ಇದು ಮನೂರೊಳಗೆ ರೀ.
ಬರ್ತದ ನೀ ಹೆಂಗ್ ಬರ್ತದ ನೋಡು. ಬುಯ್ಯಾರ ಕಡೆ ಹೋದ್ ಕೇಳಲ್ಲ, ಯಾರಿಗಾರ ಹೇಳ್ತಾರ ನೋಡು.
ಬಾ ಹೋಗುಂಬಾ.
ತಂಗಿ ಬುಯ್ಯಾರ.
ಇದಕ್ಕೆಲ್ಲ ಕೆತ್ತದಲ್ಲ.
ಎಲ್ಲಿ?
ಬಲಿ ಹಾಕಿ ಗಲ್ಲ ಹಾಕಿ.
ಬಿಡು. ಫ್ರೆಂಡ್ಸ್, ಫೈನಲಿ ಫೈನಲಿ ಬ್ರಿಡ್ಜ್ ದಾಟಾಕತ್ತೇವ್ರಿ. ನೀರೇ ಭಾಳ ಬಂದಾವ, ಅಲ್ಲಿ ನೋಡ್ಬೇಕು ಮನೂರ್ಗೆ ಹೋಗಿ. ಫೈನಲಿ ಬಂದೇವಿ ಮನೂರ. ಅಲ್ಲಿ ನೋಡಿ ಹೊಳಿ ಕಾಣಾಕತೈತಿ. ಈಗ ಹೋಗಿ ಎಲ್ಲ ಜಳಕ ಅದು ಮಾಡ್ಕಿಸಿಂದ ರೆಡಿಯಾಗಿ ದೇವ್ರ ದರ್ಶನ ಮಾಡೋದ್ರಿ. ಅಲ್ಲಿ ಕಾಣಾಕತೈತಿ ನೋಡ್ರಿ ಗುಡಿ. ನಾ ಅಲ್ಲಿ ಹೋಗ್ಬೇಕ್ರಿ, ನಾ ಅಲ್ಲಿ ಹೋಗ್ಬೇಕು ಫ್ರೆಂಡ್ಸ್.
ಹಾಂ, ಹೇಳ್ರಿ. ಜೋರಿಗೆ ಬಂದೀನಿ ಅಮಾಸೆ ಐತಿ. ಹಾಂ, ಹೇಳ್ತೀನಿ.
ಸಾಕು, ಕಾಲ್ ಸುಳ್ಳಾತ.